Ward number 26, 27, 28, Nakkundi, survey number 1, 36, 33 ಎಕರೆ 30 ಗುಂಟೆ ಜಾಗ ಬರ್ಕೊಳ್ಳಿ.
ನೋಟ್ ಮಾಡ್ಕೊಳ್ಳೋರು ಇಲ್ವಲ್ಲಪ್ಪ. ಸಭೆ ನಡವಳಿಕೆ ಯಾರು?
ಮೂರು ವಾರ್ಡಲ್ಲಿ ಇರ್ತಕ್ಕಂಥ ಆ 33 ಎಕರೆ ಏನಿದೆಯೋ ಅದರಲ್ಲಿ ಸುಮಾರು 1,500 ಮನೆ ಕಟ್ಟಿದ್ದಾರೆ. ಅದರಲ್ಲಿ ಸ್ಲಮ್ ಬೋರ್ಡ್ ಇಂದ ರಾಣಮ್ಮ ವಾರ್ಡ್ ಮತ್ತೆ ನನ್ನ ವಾರ್ಡ್, ನಮ್ಮ ಅಲ್ಲೂರು ವಾರ್ಡ್ ಅಲ್ಲಿ ಸ್ಲಮ್ ಬೋರ್ಡ್ ಇಂದ ಮನೆಗಳಿಲ್ಲ. ಅವ್ರದ್ದು ಒಂದು 300 ಇರ್ಬೋದಮ್ಮ? ಇದೆ. ನಮ್ಮ ವಾರ್ಡಲ್ಲಿ ಒಂದು 200 ಇದೆ. ಕೆಲವಕ್ಕೆ ಹಕ್ಕುಪತ್ರ ಕೊಟ್ಟಿದೆ, ಕೆಲವಕ್ಕೆ ಹಕ್ಕುಪತ್ರ ಕೊಟ್ಟಿಲ್ಲ. ಅದಾದ್ಮೇಲೆ ಬಹಳಷ್ಟು ನಮ್ಮ ನಗರಸಭೆಯಿಂದಾನೆ ಈ ಖಾತೆಗಳು ಈಗಾಗಲೇ ಒಂದು 400 ಈ ಖಾತೆಗಳನ್ನ ಆ ಸರ್ವೆ ನಂಬರ್ ಅಲ್ಲಿ ಕೊಟ್ಟಿದ್ದಾರೆ. ಹಿಂದೆ ನಮ್ದೇ ನಗರಸಭೆ ಸರ್, ಹಿಂದೆ ಅಲ್ಲ, ನಮ್ದೇ ನಗರಸಭೆ ಕೊಟ್ಟಿರೋದು. ಚಿಲ್ಗಟ್ಟೆ ನಗರಸಭೆ ಅಲ್ಲ. ಅದೇ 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 ಅಲ್ಲಿ ಬರ್ಬೇಕು. ಹಾಗಾಗಿ ಈಗ ಉಳಿದಿರ್ತಕ್ಕಂಥ ವಾರ್ಡ್ ನಂಬರ್ 26, 27, 28ರಲ್ಲಿ ಅವ್ರಿಗೆ ನಾವು ಈ ಖಾತೆಗಳು ಕೊಡಕ್ ಆಗ್ತದ, ಆಗಲ್ಲ?
ಸರ್, ಈಗ ನಮ್ಮ ವಿಚಾರಕ್ಕೆ ಬಂದಂಗೆ ಈ ಖಾತೆಗಳಲ್ಲಿ ಮೂರು ತರ ಇದೆ. ಒಂದು ಎ ಖಾತೆ, ಬಿ ಖಾತೆ ಮತ್ತು ಸರ್ಕಾರಿ ಸಂಸ್ಥೆಗಳಿಂದ ಕೊಟ್ಟಿರೋ ಯಾವ್ದು ವಕ್ಫ್ ಬೋರ್ಡ್ ಇರ್ಬೋದು, ಸ್ಲಮ್ ಬೋರ್ಡ್ ಇರ್ಬೋದು, ನಗರಸಭೆ ಹರಾಜಾಗಿರ್ಬೋದು, ಇವುಗಳೆಲ್ಲ ನಾವು ಎ ಖಾತಾ ಅಂತ ಕನ್ಸಿಡರ್ ಮಾಡಿ ಕೊಡ್ಬೇಕಂತ ಕೊಡ್ತೀವಿ. ಅದೊಂದು ಕ್ರೈಟೀರಿಯಾ. ಎ ಖಾತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಇದೆ.
ಈ ಸರ್ವೆ ನಂಬರ್ ಯಾವ್ದು ಗೊತ್ತಾ? ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಈ ಸರ್ವೆ ನಂಬರ್ ಪಟಾಲಮ್ಮ ಅರಣ್ಯ ಪ್ರದೇಶ.
ಅದಕ್ಕೆ ಸಂಬಂಧಪಟ್ಟಂಗೆ ಸರ್, ಈಗಾಗಲೇ ಡಿಮ್ಡ್ ಫಾರೆಸ್ಟ್ ಅಲ್ಲಿ
ಈಗ ನಮ್ಮವ್ರು ಏನ್ ಹೇಳ್ತಾರೆ? ಡಿಮ್ಡ್ ಫಾರೆಸ್ಟ್, ಹಾಗಾಗಿ ಕೊಡಕ್ ಬರಲ್ಲ ಅಂತಾರೆ.
ನಮ್ಮ ಅದಂಗೆ
ಅದೇ ಈಗ ಅಲ್ಲ, ಈಗ 400 ಈ ಖಾತೆಗಳು ಕೊಟ್ಟಿದೀವಲ್ವಾ? ಸ್ಲಮ್ ಬೋರ್ಡ್ ಇಂದ 700 ಮನೆಗಳಾಗಿದೆಯಲ್ವಾ? ಇದನ್ನ ಏನ್ ಮಾಡ್ತೀರಾ?
ಸರ್, ಈಗಾಗಲೇ ನೀವು ಹೇಳಿದ್ ಸರಿ ಇದೆ, ಡೀಮ್ಡ್ ಹೋಗಿದೆ. ಅದನ್ನ ರಾಟಿಫಿಕೇಶನ್ ಮಾಡ್ಲಿಕ್ಕೆ ಸೋಮವಾರ ತಂಡ ಬರ್ತಾ ಇದೆ.
ಅಲ್ಲ, ಅಲ್ಲ, ಅಂತ ಅನೌನ್ಸ್ ಆಗಿದೆ ಯಾವಾಗ?
ಅಲ್ಲ, ಬರ್ತಾ ಇದೆ. ಸರ್?
ಡೀಮ್ಡ್ ಫಾರೆಸ್ಟ್ ಅಂತ ಅದು ಅನೌನ್ಸ್ ಆಗಿದೆ ಯಾವಾಗ?
ಅದು ನೋಡ್ಬೇಕು ಸರ್, ಚೆಕ್ ಮಾಡ್ಬಿಟ್ಟು ಹೇಳಿ.
ಅಲ್ಲ ಸರ್, ಡೀಮ್ಡ್ ಫಾರೆಸ್ಟ್ ಅಂದ್ಮೇಲೆ ಈ ಖಾತೆಗಳು ಕೊಟ್ಟಿದ್ದಾರೆ, ಈಗ ಯಾಕೆ ಕೊಡ್ತಾ ಇಲ್ಲ?
ಅರೇ ನಂಬರ್. ಯಾಕೆಂದ್ರೆ ಇದು ವಾರ್ಡ್ ನಂಬರ್ 30ಗೂ ಬರ್ತದೆ.
ಅಲ್ಲ ಸರ್, ಇಲ್ಲಿದೆ
ಯಾವುದು ನಮ್ಮ ಕಿರಣಿ ಸ್ಕೂಲು ಅಲ್ಲಿಂದ ಸ್ಟಾರ್ಟ್ ಆಗ್ತದೆ 30.
ಸರ್. ಇದು ನಾನು
ಇದು 4 ವಾರ್ಡ್ ಅಲ್ಲಿ ಇರ್ತಕ್ಕಂಥ ಸಮಸ್ಯೆ. ಪಕ್ಕದ ವಾರ್ಡ್ ಅಲ್ಲಿ ಈ ಖಾತೆಗಳಾಗ್ತಾ ಇದೆ, ನಮ್ಮ ಕಡೆ ಆಗ್ತಾ ಇಲ್ಲ. ಅಂದ್ರೆ ನಗರಸಭೆ ಉಪಾಧ್ಯಕ್ಷರು ಇರ್ತಕ್ಕಂಥ ಕ್ಷೇತ್ರ, ನಗರದಲ್ಲಿ ಅವ್ರದೇ ಆದಂತ ಹಿಡಿತವನ್ನು ಇಟ್ಕೊಂಡಿರ್ತಕ್ಕಂಥ ವಾರ್ಡ್ಗಳಲ್ಲಿ ಇಡ್ತಾ ಇಲ್ಲ.
ಸರ್ ಈಗ ಸರ್
ಈಗ ಈ ಖಾತೆ ಕೊಡ್ತಾ ಇಲ್ಲ. ಅದಕ್ಕೆ ತಾವು ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಇದ್ ಮಾಡ್ತೀರಲ್ವಾ, ನಮ್ಮ ನಮ್ಮ ವಾರ್ಡ್ಗೆ ಒಂದ್ ದಿವಸ ಟೈಮ್ ಕೊಡಿ, ಬಂದು ಸಮಸ್ಯೆ ನಮ್ಮದ ನಗರಸಭೆದ ಅಥವಾ ಅದನ್ನ ಡಿಮ್ಡ್ ಪಾರೆಸ್ಟ್ ಸೇರಿಸಿರ್ತಕ್ಕಂಥ ವಿಚಾರಕ್ಕ ಏನು ಸಮಸ್ಯೆ ಅಂತ ಅಲ್ಲಿ ಹೇಳ್ಬೇಕು.
ಆಯ್ತು ಸರ್,
ನಮ್ಮ ಹತ್ರ ಬಂದು ಊರೆಲ್ಲ ಈ ಖಾತೆ ಆಗ್ತಾ ಇದೆ, ನಮ್ಮ ವಾರ್ಡ್ಗಳಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಲ್ಲ ಸರ್, ನೀವು ಇವಾಗ ಹೇಳ್ಬಿಡ್ರಿ.
ನೀವು ಸಮಯ ನಿಗದಿಪಡಿಸಿ ನಾನು ಬರ್ತೀನಿ ಅಲ್ಲಿ ಸರ್. ಈಗ ಕೆಲವೊಂದನ್ನ ಕೊಡ್ತಾ ಇದೀವಿ. ಈ ಡಿಮ್ಡ್ ಫಾರೆಸ್ಟ್ ಒಳಗಡೆ ಬರುತ್ತೆ ಕ್ಲಾರಿಫಿಕೇಶನ್. ಈಗಾಗಲೇ ಇವರು ವಾರ್ಡ್ ಸ್ಲಮ್ ಬೋರ್ಡ್ ಅಂತ ಬಂದಿದ್ದು. ಸ್ಲಮ್ ಬೋರ್ಡ್ ಅಲ್ಲಿ ಈಗಾಗಲೇ ಇವ್ರ ವಾರ್ಡ್ ಆಗಿದೆ, ನಮ್ಮ ಸನ್ಮಾನ್ಯ ಹರೀಶ್ ಅವ್ರ ವಾರ್ಡ್ ಆಗಿದೆ, ಸುಮಾರು ವಾರ್ಡ್ಗಳಾಗಿದ್ದಾವೆ. ನಿಮ್ಮ ವಾರ್ಡ್ ಬಂದಾಗಲೇ ಪ್ರಾಬ್ಲಮ್ ರೈಸ್ ಆಗಿದೆ ನಮಗೆ. ಅದನ್ನ ಕ್ಲಾರಿಫಿಕೇಶನ್ ಈಗಾಗಲೇ ಕಳಿಸ್ಕೊಟ್ಟಿದೀವಿ. ಸೋಮವಾರ ತಂಡ ಬರ್ತಾ ಇದೆ ವಿತ್ ಡಾಕ್ಯುಮೆಂಟ್ಸ್.
ಓಕೆ,
ಅದರಲ್ಲಿ ಸ್ಲಮ್ ಬೋರ್ಡ್ ನವರು ಸಹ ಇದ್ದಾರೆ. ನಿಮ್ಗೆ ಮೋಸ್ಟ್ಲಿ ಒಂದು 3-4 ದಿನ ಕ್ಲಾರಿಟಿ ಕೊಡ್ತೀವಿ, ನಿಮ್ಮ ಸಮ್ಮುಖದಲ್ಲಿ ಕೊಡ್ತೀವಿ.
ನಮ್ಗೊಂದು ಡೇಟ್ ಕೊಡ್ರಿ.
ಆಯ್ತು ಸರ್.
ಆ ಡೇಟು ಸಮಸ್ಯೆ ಏನಿದೆ, ಡಾಕ್ಯುಮೆಂಟ್, ಅದಕ್ಕೆ ಪೂರಕವಾಗಿ ಡಾಕ್ಯುಮೆಂಟ್ ಏನ್ ಬೇಕು.
ಅಲ್ಲ, ಖಂಡಿತವಾಗಿಯೂ ಆ ಮೂರ್ ವಾರ್ಡ್ ಸದಸ್ಯರುಗಳನ್ನ ಅವತ್ತು ಆ ಸಭೆಗೆ ಬರ್ತಾ ಇದ್ದೀವಿ.
ಮತ್ತೆ ಅದೇ ಇನ್ನೊಂದು, ಈಗ ನಾನು ಇಲ್ಲಿಂದ ಹೊರಡ್ತಾ ಇರೋದ್ರಿಂದ ಒಂದು ನಿಮಿಷ ಸರ್. ಈಗಾಗಲೇ ನಿಮಗೂ ಮತ್ತೆ ಅಧ್ಯಕ್ಷರಿಗೆ 3-4 ಸರಿ ಕೇಳ್ಕೊಂಡಿದ್ದೀವಿ. ಏನು ಇವತ್ತು ಚಿಂತಾಮಣಿ ನಗರದಲ್ಲಿ ಹೊಸದಾಗಿ ಅಂಗನವಾಡಿ ಇವು ಆಗ್ತಾ ಇದೆ.
ಹೌದು ಸರ್.
ಹಾಗಾಗಿ ಅಲ್ಲಿಂದ ಅವ್ರ ದುಡ್ಡು ವಾಪಸ್ ಹೋಗುವಂತ ಪರಿಸ್ಥಿತಿ ಆಗ್ತಾ ಇದೆ.
ಇಲ್ಲ, ಅದು ಎಕ್ಸ್ಟೆನ್ಷನ್ ಆಗಿದೆ.
ಹಾಗಾಗಿ ಸರ್ ಸರ್ ಸರ್
ನೀವು ವಾರ್ಡಲ್ಲಿ ಕೆಲವು ಜಾಗ ಎಲ್ಲಿ ಹೇಳಿದ್ರು ಅದನ್ನ ನಾವು ಈಗಾಗಲೇ ಪ್ರಸ್ತಾವನೆಯನ್ನ ಇವ್ರು ಕಳ್ಸ್ಕೊಟ್ಟಿದ್ವಿ ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೆ.
ಇಲ್ಲ ಸರ್, ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ
ಅಲ್ಲ ಇಲ್ಲ, ಅವರು ನಾವು ಜಂಟಿಯಾಗಿ ಮಾಡ್ಲಿಕ್ಕೆ ಹೋಗಿದೆ.
ಸರ್. ಈಗ ನಾವೇನ್ ಹೇಳ್ತಾ ಇದ್ದೀವಿ, ಈಗ ಅಂಗನವಾಡಿ ಇರ್ತಕ್ಕಂಥದಕ್ಕಿಂತಾನು ಸ್ವಲ್ಪ ದೂರ ಬಾಟ್ ಮಾಡ್ರಿ ಅಂತ.
ಹೊಸ ಜಾಗದಲ್ಲಿ
ಈಗ ನೀವು ಗುರುತಿಸಿರ್ತಕ್ಕಂಥ ಜಾಗ ಮತ್ತೆ ಮೊನ್ನೆ ಕಳ್ಸಿರ್ತಕ್ಕಂಥದ್ದು 100 ಮೀಟರ್ ಕೂಡ ಇಲ್ಲ. ಏನ್ ಅನುಕೂಲ ಆಗ್ತದೆ?
ಹೊಸ ನೋಟ್ ಮಾಡಿ ಜನರಲ್ ಬಾಡಿ ತಗೊಂಡು ನಿರ್ದಿಷ್ಟವಾದ ಸ್ಥಳದಲ್ಲೇ ಮಾಡ್ಬೇಕಂತ ಠರಾವು ಮಾಡಿ ಗೌರ್ಮೆಂಟ್ ಚೈಲ್ಡ್
ಹಾ ನೋಡಿ, ಮತ್ತೆ ಸರ್, ಮತ್ತೆ 28ರಲ್ಲೂ ಸಹ ಅಂಗನವಾಡಿಗೆ ಜಾಗ ಬೇಕು. ಯಾಕಂದ್ರೆ ನಾವು ಇವಾಗಲೇ ಅಲ್ಲಿ ಪ್ರೈವೇಟ್ ಒಂದು ಮನೆ ತಗೊಂಡು ಮಾಡ್ತಾ ಇದ್ದಾರೆ.
ಜಾಗ ಇದೆ ಸರ್ ಅಲ್ಲಿ.
ಇದೆ, ಈಸಿ ಆಗಿದೆ. ಯಾಕೆಂದ್ರೆ ನಮ್ಮ ಅಲ್ಲಿ ಇರ್ತಕ್ಕಂಥ ನಿಮ್ಗೆ ನೀವು ಅವಾಗಲೇ ಒಂದು ಪ್ರಸ್ತಾಪ ಬರ್ತದೆ,
ಸರ್ ಬನ್ನಿ ಸರ್.
ಆ ದುಡ್ಡು ಏನು ವಾಪಸ್ ಹೋಗ್ತೀರಾ ಎಲ್ಲ ಭಾಗದಲ್ಲಿ ಆಗಿರ್ತಕ್ಕಂಥದಕ್ಕೆ
ಠರಾವು ಮಾಡಿ.
ಅದೊಂದು ಇಲ್ಲ.
ಆಯ್ತು ಸರ್, ಇದನ್ನ ಸನ್ಮಾನ್ಯ ಸಚಿವರ ಗಮನಕ್ಕೂ ತರ್ತೀವಿ.
ಯಾಕೆ ಅಂತ ಹೇಳಿದ್ರೆ
ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿ ನಿಮ್ಮ ಸಲಹೆ ಸೂಚನೆಗಳನ್ನ ತಗೊಳ್ಳಿ.
ಆಯ್ತು.
Yes sir.
ಅಲ್ಲ, ಇವಾಗ ವಾರ್ಡ್ ನಂಬರ್.